ಕೇಳಿ ಗುರು ಬಸವಣ್ಣವರ ವಾಕ್ಯ ಕೇಳೋ ತಮ್ಮ. ಈ ವರ್ಷ ಅಲ್ಲವಾಗಿದ್ದು ಬೆಲ್ಲವಾಗಬೇಕು, ಬೆಲ್ಲವಾಗಿದ್ದು ಬೇಡವಾಗಬೇಕು, ಬೇಡವಾಗಿದ್ದು ಬೇವಿನ ಕಾಯಿಸವಾಗಬೇಕು ನೋಡ್ರಿ. ಆಲದ ಮರದಲ್ಲಿ ಹಾಲು ಸೋರುವಂತ ಕಾಲ, ಬೇವಿನ ಮರದಲ್ಲಿ ರಕ್ತ ಸೋರುವಂತ ಕಾಲ, ತಂದೆಯನ ಕೊಂದು ಮಗ ರಾಜ್ಯವನ್ನ ಆಳುವಂತ ಕಾಲ, ಪಟ್ಟಕ್ಕಾಗಿ ಗಿಳಿಗಳು ಕಚ್ಚಾಡುವಂತ ಕಾಲಗಳು ಬಹಳ ಹೆಚ್ಚು ನೋಡಪ್ಪ. ಹಿಂದಾದ ಗೌಡ ಮುಂದಾಗಬೇಕು, ಮುಂದಾದ ಗೌಡ ಹಿಂದಾಗಬೇಕು. ಒಂದು ಕೊಡ ನೀರನ್ನ ಒತ್ತು ಮಾರಾಟ ಮಾಡಬೇಕು, 11 ರೂಪಾಯಿಗೆ ಖರೀದಿ ಮಾಡುವಂತ ಕಾಲಗಳು ಬಹಳ ಹೆಚ್ಚು ನೋಡ್ರಿ. ಅಮಾವಾಸ್ಯೆ ಒಂದು ದಿನ ನೋಡ್ರಿ, ನೋಡಬಾರ್ದನ್ನೇ ನೋಡ್ತೀವಿ, ಕೇಳಬಾರ್ದನ್ನೇ ಕೇಳ್ತೀವಿ, ಮಾಡಬಾರ್ದಂತ ನತ ದುಷ್ಟ ಕರ್ಮಗಳು ಮಾಡುವಂತ ಕಾಲಗಳು ಬಹಳ ಹೆಚ್ಚು ನೋಡುತ್ತಮ್ಮ. ಒಬ್ಬೊಬ್ಬ ಮಗ ಇರುವಂತ ಅಮಾವಾಸ್ಯೆ ಒಂದಿನ ಸೂರ್ಯ ಹುಟ್ಟ ಕಡೆ 100-200 ಕಿಲೋಮೀಟರ್ ಪ್ರಯಾಣ ಮಾಡಬಾರ್ದು ನೋಡಪ್ಪ. ಆಕಾಶ ಹರಿದಾಡಬೇಕು, ನೀಲಿ ನಕ್ಷತ್ರಗಳು ತೇಲಾಡಬೇಕು, ಕಲ್ಲು ಕೋಳಿ ಕೂಗಬೇಕು, ಮುಳ್ಳು ಶಾಸ್ತ್ರ ಓದಬೇಕು, ಕೆಂಡದ ಮಳೆ ಒಯ್ದು ಭೂಮಂಡಲ ಬೂದಿ ಆಗ್ಬೇಕಂತ ಶರಣರು ಸಾರಿದ ನೋಡಪ್ಪ. ಆ ಕಾಲಕ್ಕೆ ನೋಡ್ರು, ತಂದೆ ತಾಯಿನ ಪೂಜೆ ಮಾಡುವ ಮಕ್ಕಳ ಅಂದ್ರೆ ಮಕ್ಕಟ್ಟುವುದು ಕಾಲಿಂದ ಒದ್ದು ಕೂಡೆಂಡನ ಪಾದ ಪೂಜೆ ಮಾಡುವಂತ ಕಾಲ ಕಣಪ್ಪ ಇದು. ಆ ಕಾಲದಲ್ಲಿ ನೋಡ್ರಿ, ಇದೇ ಶಿವಮೊಗ್ಗ ಜಿಲ್ಲೆ ರಾಮನಹಳ್ಳಿ ಗ್ರಾಮ ಶಿವಬ್ರಾಹ್ಮಣರ ಹೆಣ್ಣುಮಗಳು ಮೀನಾಕ್ಷಿ ಎಂಬುವಂತ ತಾಯಿ ಗಂಡನಿಲ್ಲದೆ ಗರ್ಭಾವತಿಯಾಗಿ 9 ಮಕ್ಕಳ ನೆರಬೇಕು, 8 ಮಕ್ಕಳು ಲಯವಾಗಬೇಕು, ಒಬ್ಬರೇ ಉಳಿಬೇಕು. ಅವರೇ ನೋಡ್ರಿ ಈ ನಾಡಿನ ಈ ದೇಶದ ವೀರ ವಸಂತರಾಯರು, ಕಲಿಯುಗದ ಶರಣರು. ಅವ್ರು ಹುಟ್ಟಿ ಬರೋ ಕಾಲಕ್ಕೆ ನೋಡ್ರಿ ಹುಬ್ಬಳ್ಳಿ ಊರಾಗ್ಬೇಕು, ಧಾರವಾಡ ಹಾದಿ ಆಗ್ಬೇಕು, ಗದಗ ಗದ್ದಿಗೆ ಆಗ್ಬೇಕು, ಬಳ್ಳಾರಿ ತುಂಬಾ ಜಾಲಿ ತುಂಬಬೇಕಂತ ಶರಣರು ಸಾರಿರಪ್ಪ. ಮಳೆ ಇಲ್ಲ ಜಾ ಬೆಳೆ ಇಲ್ಲ ಅಂತ ಇಲ್ಲಿ ಹಾಕೋಬೇಡಿ. 6 ಕೊಳಗದ ಮಳೆ, 3 ಕೊಳಗದ ಗಾಳಿ, ಒಂದು ಹಾನಿ ಭಗವಂತನ ಬೆಳೆ ಇದೆ ನೋಡಪ್ಪ. ಈ ವರ್ಷ ಸಾಕಿ ಓಣಿ ಮಂದಿ ಮಕ್ಕಳು ಎಲ್ಲ ಚಲೋದಾಗ್ಲಿ, ಬಾಣಂತಿ ಬಸರಿಗೆಲ್ಲ ಚಲೋದಾಗ್ಲಿ, ಮೂಕಾದಿ ಪ್ರಾಣಿಗಳಿಗೂ ಚಲೋದಾಗ್ಲಂತ ಶರಣರ ಮುಂದಿನ ಬೀದಿಗೆ ಹೋಗ್ತಾ ಇದ್ರಿ. ಮನೆ ಬಾಗಿಲು ಬರುತ್ತಾರಲ್ಲ, ಯಾವ ಭಕ್ತರು ಯಾವ ಶರಣರು ಅಜ್ಜೋರು ಒಂದು ದಾನ ಧರ್ಮ ಕೊಟ್ಟು ಮುಂದಿನ ಬೀದಿ ಕಳಿಸ್ರಿ. ಧರ್ಮವೇ ಜಯವಾಗಲಿ, ಕರ್ಮವೋ ಲಯವಾಗಲಿ. ಮಹಾತ್ಮರ ಪಾದಾರವಿಂದಗಳಿಗೆ ಶರಣು ಶರಣಾರ್ಥಿ.